ஓகே ஃபிரெண்ட்ஸ் ப்ளாக்கு அண்ட் வைட் காணஸ்தல்ல yes சந்த yes ஏன் சந்த காணஸ்தாள் நம் ப்ளாக்கு அண்ட் வைட் அவ்வா ஏன் சந்த காணஸ்தாள் நம் ப்ளாக்கு அண்ட் வைட் அவ்வா ನಾನು ನೀನು ಸೇರಿಕೊಂಡ್ರೆ ಎಂತ ಮಜ್ವ ನೀನು ನನ್ನೊಳಗೆ ಸೇರಿಕೊಂಡ್ರೆ ಎಂತ ಮಜ್ವವ್ವಾ ನಮ್ಮವ್ವ ಏನ್ ಚಂದ ಕಾಣಿಸ್ತಾಳೆ ನಮ್ ಬ್ಲಾಕ್ ಅಂಡ್ ವೈಟ್ ಅವ್ವ ನಾನು ನೀನು ಸೇರಿಕೊಂಡ್ರೆ ಎಂತ ಮಜ್ವವ್ವಾ ಎಷ್ಟೇ ದೂರದಲ್ಲಿದ್ರು ನಿನ್ನೆ ಹುಡ್ಕೊಂಡು ಬರ್ತೀವಿ ಅಷ್ಟೇ ಜೋಪಾನವಾಗಿ ನಿನ್ನ ಕಾಪಾಡ್ತೀವಿ ಎಷ್ಟೇ ದೂರದಲ್ಲಿದ್ರು ನಿನ್ನೆ ಹುಡ್ಕೊಂಡು ಬರ್ತೀವಿ ಅಷ್ಟೇ ಜೋಪಾನವಾಗಿ ನಿನ್ನ ಕಾಪಾಡ್ತೀವಿ ನೀನೆ ಅಂದ ನೀನೇ ಚಂದ ನಮ್ಮವ್ವ ನೀನೆ ಅಂದ ನೀನೇ ಚಂದ ಬ್ಲಾಕ್ ಅಂಡ್ ವೈಟ್ ಅವ್ವಾ ನಿನ್ನ ಸರಿಸಮ ಓಲೋ ಮಂದಿ ಎಲ್ಲೋ ಇಲ್ಲವ್ವಾ ನಮ್ಮವ್ವ ಏನು ಚಂದ ಏನು ಚಂದ ಕಾಣಿಸ್ತಾಳೆ ಅಣ್ಣ ಬ್ಲಾಕ್ ಅಂಡ್ ವೈಟ್ ಅವ್ವಾ ನಾನು ನೀನು ಸೇರ್ತು ಅಂದ್ರೆ ಯಥಾ ಮಜ್ಬವ್ವಾ ಕತ್ಲಲ್ಲಾದ್ರೂ ನಡಿಸ್ತೀಯ ಕತ್ಲಲ್ಲಾದ್ರೂ ಕೂಣಿಸ್ತೀಯ ಕತ್ಲಲ್ಲಾದ್ರೂ ನಡಿಸ್ತೀಯ ಕತ್ಲಲ್ಲಾದ್ರೂ ಕೂಣಿಸ್ತೀಯ ರಸ್ತೆ ಮೇಲೆ ನೂಕಿ ನನ್ನ ನೋಡ್ದವ್ರನ್ನೆಲ್ಲ ನಗಿಸ್ತೀಯ ಕತ್ತಲಾದ್ರೂ ನಡಿಸ್ತೀಯ ಕತ್ಲಾದ್ರು ಕುಣಿಸ್ತೀಯ ರಸ್ತೆ ಮೇಲೆ ನೂಕಿ ನನ್ನ ನೋಡ್ದವ್ರನ್ನೆಲ್ಲ ನಗಿಸ್ತೀಯ ನೂಕ್ದೆ ಅಂತ ಕೋಪ ಇಲ್ಲ ಬ್ಲಾಕ್ ಅಂಡ್ ವೈಟ್ ಅವ್ವಾ ನೂಕ್ದೆ ಅಂತ ಕೋಪ ಇಲ್ಲ ಬ್ಲಾಕ್ ಅಂಡ್ ವೈಟ್ ಅವ್ವಾ ನಿನ್ನ ನಂಬಿ ನಡವೆ ಮುಂದೆ ದಾರಿ ತೋರ್ಸವ್ವ ನಿನ್ನ ನಂಬಿ ನಡವೆ ಮುಂದೆ ದಾರಿ ತೋರ್ಸವ್ವ ನಮ್ಮವ್ವ ಏನು ಚಂದ ಏನು ಚಂದ ಕಾಣಿಸ್ತಾ ನಮ್ ಬ್ಲಾಕ್ ಅಂಡ್ ವೈಟ್ ಅವ್ವಾ ನಾನು ನೀನು ಸೇರ್ತು ಅಂದ್ರೆ ಎಂತ ಮಜ್ವ ನನ್ನ ಹೆಂಡತಿ ಕಾಸಿನ ಸರ ಮುಡ್ಪಾಗಿಡ್ತೀನ್ ನಿನಗೋಸ್ಕರ ನನ್ನ ಹೆಂಡತಿ ಕಾಸಿನ ಸಾರ ಮುಡ್ಪಾಗಿಡ್ತೀನಿ ನಿನ್ಗೋಸ್ಕರ ಹೊಲಾಗದೆ ಮನೆ ಎಲ್ಲಾ ಮಾರೋದೇನೆ ನಿನಗೋಸ್ಕರ ನನ್ನ ಹೆಂಡತಿ ಕಾಸಿನ ಸರ ಮುಡ್ಪಾಗಿಡ್ತೀನಿ ನಿನ್ಗೋಸ್ಕರ ಹೊಲಾಗದೆ ಮನೆ ಎಲ್ಲಾ ಮಾರೋದೇನೆ ನಿನಗೋಸ್ಕರ ಯಾರು ಬಿಟ್ರು ಬುಡ್ತೀನಿ ಬ್ಲಾಕ್ ಅಂಡ್ ವೈಟ್ ಅವ್ವ ಯಾರು ಬಿಟ್ರು ಬುಡ್ತೀನಿ ಬ್ಲಾಕ್ ಅಂಡ್ ವೈಟ್ ಅವ್ವಾ ಸಾಯೋ ಗಂಟ ನಿನ್ ಬಿಡಾಕಿಲ್ ಸ್ವರ್ಗ ತೋರ್ಸವ್ವ ಸಾಯೋ ಗಂಟ ನಿನ್ ಬಿಡಾಕಿಲ್ ಸ್ವರ್ಗ ತೋರ್ಸವ್ವ ನಮ್ಮಮ್ಮ ಏನು ಚಂದ ಕಾಣಿಸ್ತಾಳ ಬ್ಲಾಕ್ ಅಂಡ್ ವೈಟ್ ಅವ್ವಾ ನಾನು ನೀನು ಸೇದ್ದು ಅಂದ್ರೆ ಮದುವವ್ವ ನೀನು ನನ್ನೊಳ ಸೇರ್ಕೊಂಡ್ರೆ ಬ್ಲಾಕ್ ಅಂಡ್ ವೈಟ್ ಕಂಪ್ನಿಯವರು ಇವ್ರಿಗೆ ಇವಾಗ ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು